ಕಾರ್ತಿಕ್ ಕಾಟಿ ಅವರು ರಾಣೆಬೆನ್ನೂರಿನವರು ಅವರ ದೇಹ ತೂಕ ಎಂಬತ್ತೈದು ಕಿಲೋ ಮೂವತ್ ಮೂರು ವರ್ಷ ಅವರ ವಯಸ್ಸು ವರ್ಷ ಅವರ ವಯಸ್ಸು ಅವರ ಜೊತೆಗೆ ವಿಕಾಸ್ ಧೋತ್ರೆ ಪೈಲ್ವಾನ್ ಸೋಲಾಪುರ್ ಇಪ್ಪತ್ತೈದು ವರ್ಷ ವಯಸ್ಸು ನೂರ ಐದು ಕಿಲೋ ದೇಹ ತೂಕ ಇಬ್ಬರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆಯಿಂದ ಶುರು ಧನ್ಯವಾದ

ಬಿಜಾಪುರದ ಮಲ್ಲಿಕಾರ್ಜುನ್ ಪೈಲ್ವನ್ ಆಮೇಲೆ ಪ್ರತಿ ಒಂದು ಕುಸ್ತಿಗೆ ಯಾರು ಕುಸ್ತಿ ಮಾಡಿಸ್ತೇನೆ ಪ್ರತಿ ಒಂದು ಊರಿಗೂ ಕುಸ್ತಿ ದೇಣಿಗೆ ಕೊಡುವಂತ ಒಬ್ಬ ನಿಂಗಣ್ಣ ಕುಂದ್ರಿಗೆ ಅಂತ ಹೇಳಿ ಬಿಜಾಪುರದಾಗ ಒಂದ್ ಸಾಗ್ರಿಲ್ಯಾ ಹೋಟೆಲ್ ಅಂತ ಹೋಟೆಲ್ ಅದ ಅದ್ರ ಮಾಲಕರು ಒಂದ್ಸಲ ಜೋರಲ್ಲಿ ಚೆಕ್ ಮಾಡಿ ಬರಲಿ ನಮ್ಮ ಊರಾಗ ನಾವು ಕೊಡ್ತೇವಿ ನಿಮ್ಮ ಊರಗೆ ನೀವು ಕೊಟ್ರಿ ಆದರೆ ಯಾವ ಊರವ್ರು ಬಂದರೂ ಬರಗೇಳಕ್ಕೆ ಕಳಸಂಗಿಲ್ಲ ಅಂತ ಒಂದು ದೊಡ್ಡ ಗುಣ ಅವರದು ಸ್ವತಃ ಅವರು ಕುಸ್ತಿ ಆಡಿದವರು ಧಾರವಾಡದ ಅತ್ರ ಸಲಕಿನ್ ಕೊಪ್ಪ ಅವರು ಊರು ಈಗ ನಮ್ಮ ಊರಿಗೆ ಬಂದಾರ ಈ ಕಾರ್ತಿಕ್ ಕಟ್ಟೆ ಅವರ ಕುಸ್ತಿಗೆ ಪೀರ್ಪುಗಾರಾಗಿ ಅವರೇ ಇರ್ತಾರೆ ಇನ್ಮೇಲೆ ಈ ವರ್ಷದ ಒನ್ ನಂಬರ್ ಬೆಲ್ವಾನ್ ಗಣೇಶ್ ಬೆಲ್ವಾನ್ ಜಗತಾಪ್ ಹಾಗೂ ನೀರಜ್ ಪೈಲ್ವಾನ್ ಹರಿಯಾಣ ಎರಡು ಪೈಲ್ವಾನ್ ಮೈದಾನದ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದೀವಿ ಅತಿ ಬೇಗನೆ ಕುಸ್ತಿ ಯಾವಾಗ ಆಗತ್ತೋ ಗೊತ್ತಿಲ್ಲ ದಯಮಾಡಿ ಬೇಗನೆ ಬರಬೇಕು ನೀರಜ್ ಪೈಲ್ವಾನ್ ಜಿ आप ही का कुश्ती होना है इस कुश्ती के बाद हम जंगल में आने की प्रयास करें कष्ट करें जगता गणेश जगताप तुम्हें तैयारी करो ना आप त्याच्यानंतर तुमच कुस्ती लागणार आहे त्यांचे देत नक्की काही विडकर राहून அதான் वकील கிட்ட ஓடுறான்